ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ 25, 2025ರಂದು ಅರಮನೆಯ ಆವರಣದಲ್ಲಿರುವ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯದ ಮುಂಭಾಗ ಮಹಿಳಾ ದಸರಾ ಉಪಸಮಿತಿ ಆಯೋಜಿಸಿದ್ದ ರೇಷ್ಮೆ ಸೀರೆ ಮಲ್ಲಿಗೆ ಮುಡಿದ ಮಹಿಳೆಯರ ವಾಕಥಾನ್ಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷೆ ಡಾಕ್ಟರ್ ಪುಷ್ಪಾ ಅಮರನಾಥ್ ಚಾಲನೆ ನೀಡಿ ವಾಕಥಾನ್ನಲ್ಲಿ ಸಾಗಿದರು.
ನಾಡ ಹಬ್ಬ mysuru, ನಾಡ ಹಬ್ಬ mysuru ಅಂದ್ರೆ ಇಡೀ ಹೆಣ್ಮಕ್ಳಿಗೆ, ರಾಜ್ಯಗಳಿಗೆ, ಹಾಸನ, ಬೆಂಗಳೂರು, ಕೊಡಗು, ಇದು ಇತರ ಜಿಲ್ಲೆಗಳಿಗೆಲ್ಲ ನಾಡ ಹಬ್ಬ, ಎಲ್ಲರಿಗೂ ನಾಡ ಹಬ್ಬನೇ ಇದು. ಇವತ್ತಿನ ದಿನ ಏನಂತಂದ್ರೆ, ಇವತ್ತು ನಮ್ಮ ಮಹಿಳೆಯರು ಮೈಸೂರು ಸಿಲ್ಕ್ ಸೀರೆ ಉಟ್ಟು, ಮಲ್ಲಿಗೆ, ಮೈಸೂರು ಮಲ್ಲಿಗೆ ಉಟ್ಟು ಮುಡ್ಕೊಂಡು ಪ್ರೊಸೆಷನ್ ಹೋಗ್ಬೇಕು ಅನ್ನೋದು ಇದೆ ಇವತ್ತಿನ ದಿನ. ನಮ್ಮ ಹೆಣ್ಮಕ್ಳೆಲ್ಲ ತುಂಬಾ ಖುಷಿಯಲ್ಲಿದ್ದಾರೆ, ತುಂಬಾ ಖುಷಿಯಲ್ಲಿದ್ದಾರೆ. ದಿನ ದಿನ ಎಂಜಾಯ್ ಮಾಡ್ತಾ ಇದ್ದಾರೆ. ದಿನ ದಿನ ಒಂದೊಂದು ಹಬ್ಬ ಆಗ್ತಾ ಇದೆ ನಮಗೆ. ತುಂಬಾ ಮನೆ ಇಲ್ಲಿ ಇರೋದಕ್ಕಿಂತ ನಮಗೆ ಇಲ್ಲಿ ಬಂದು ಎಂಜಾಯ್ಮೆಂಟ್ ಮಾಡೋದಕ್ಕೆ ನಮಗೆ ಖುಷಿ ಆಗ್ತಿದೆ. ಮಕ್ಕಳಿಂದ ವಯಸ್ಸಾದ ವೃದ್ಧದವ್ರಿಗೂ ಖುಷಿ ಆಗ್ತಿದೆ. ಮೈಸೂರು ದಸರಾ ಇವತ್ತಿನ ದಿನ ತುಂಬಾ ಸ್ಪೆಷಲ್, ತುಂಬಾ ಸ್ಪೆಷಲ್. ನಮ್ಗೆ ಕಾಲ್ನಡಿಗೆಯಲ್ಲಿ ಇವತ್ತು ನಮ್ಗೆ ಪ್ರೊಸೆಷನ್ ಕೊಟ್ಟಿದ್ದಾರೆ. ಮತ್ತೆ
ಮಂಗಳಗೌರಿ ಅಂತೇಳಿ ನಾವು ಈಗ ಮೈಸೂರು ಮಹಾ ದಸರಾದ ಬಗ್ಗೆ ಹೇಳ್ಬೇಕು ಅಂದ್ರೆ ಇವತ್ತು ತುಂಬಾ ಹೆಮ್ಮೆ ಆಗುತ್ತೆ. ಮಹಿಳೆಯರಿಗೆ ಇವಾಗ ಕೊಟ್ಟಿರುವಂತ ಜಾಥಾ ಏನಂದ್ರೆ ಮೈಸೂರು ಸಿಲ್ಕ್ ಸೀರೆ ಉಟ್ಕೊಂಡು ಮಲ್ಲಿಗೆ ಮುಟ್ಕೊಂಡು ಜಾಥಾ ಹೋಗ್ಬೇಕು ಅಂತ ಮಾಡಿದ್ದೆ. ಇಡೀ ದೇಶದಲ್ಲೇ ಇದು ಮೈಸೂರು ಅಂದ್ರೆ ಒಳ್ಳೆ ಒಂದು ಫೇಮಸ್ ಆಗಿ ಇಡೀ ದೇಶದಲ್ಲಿ ಮಿಂಚ್ತಾ ಇದೆ. ನಮ್ಮ ಮೈಸೂರು ದಸರಾ ಅಂದ್ರೆ ಹೆಮ್ಮೆಯ ಒಂದು ಹೆಮ್ಮೆ ಆಗುತ್ತೆ. ವರ್ಷಕ್ಕೊಂದ್ಸಾರಿ ಬರುವಂತ ಈ ತಾಯಿ ಚಾಮುಂಡೇಶ್ವರಿ ಈ 9 ನಾಡ ದುರ್ಗಿಯರ ಒಂದು ನಾಡ ಹಬ್ಬನೇ ಅಂತ ಹೇಳ್ಬೋದು. ಇದು ನಡ್ಕೊಂಡು ಸಂಪ್ರದಾಯವಾಗಿ ನಡ್ಕೊಂಡು ಬಂದಿರೋದ್ರಿಂದ ನಾವು ವರ್ಷ ವರ್ಷ ಇದರಲ್ಲಿ ಎಂಜಾಯ್ ಮಾಡ್ತಾ ಇರ್ತೀವಿ. ಹೆಣ್ಮಕ್ಳು ಸಹ, ಎಲ್ಲ ಮಕ್ಕಳು ಮತ್ತೆ ಹೆಣ್ಮಕ್ಳು ಎಲ್ಲರೂ ಸಹ ಇದರಲ್ಲಿ ಎಂಜಾಯ್ ಮಾಡ್ಕೊಂಡು ನಾವು ಇದು ಕಾಲ ಕಳಿತೀವಿ ಅಂತ ಹೇಳ್ಬೋದು. ಈ ವರ್ಷದಲ್ಲಿ ಮಾತ್ರ ಬರುವಂತ ಈ ದಸರಾನ ಎಂಜಾಯ್ ಮಾಡ್ಕೊಂಡು ಎಲ್ಲರೂ ಕಳಿತೀವಿ ಅಂತ ಹೇಳ್ಬೋದು. ಈ ಮಹಿಳೆಯರಂತೂ ಹೆಚ್ಚಾಗಿ ತುಂಬಾ ಖುಷಿ ಪಡ್ತೀವಿ. ಮನೇಲಿ ಇರೋದ್ಕಿಂತ ಎಲ್ಲ ಇಲ್ಲಿ ಫಂಕ್ಷನ್ಗೆ ಬಂದು ಅಟೆಂಡ್ ಮಾಡ್ತಾ ಇದ್ದೀವಿ. ಅದೊಂದು ತುಂಬಾ ಹೆಮ್ಮೆ ಕೊಡ್ತಾ ಇದೆ. ತಾಯಿ ಚಾಮುಂಡೇಶ್ವರಿ ಇಡೀ ನಾಡಿನ ದೇಶಕ್ಕೆ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಈ ಸಮಯದಲ್ಲಿ ಹೇಳಿ ನಾನು ಮಾತು ಮುಗಿಸ್ತೀನಿ. ಮಂಗಳಗೌರಿ ಅಂತ ಹೇಳಿ.
ಆಗ್ತಿದೆ. ಅದರಲ್ಲೂ ಕೂಡ ನಮ್ಮ ಮೈಸೂರಿನ ರೇಷ್ಮೆ ಮತ್ತೆ ಇದು ಸಿಲ್ಕ್ ಸೀರೆ ಉಟ್ಟು.
ಮೊದಲ್ಗೆ ಇದು ನಮ್ಮ ನಾಡ ಹಬ್ಬ. ನಮ್ಮ ಮೈಸೂರು ಸಾಂಸ್ಕೃತಿಕ ನಗರ. ಸಂಸ್ಕೃತಿ ಅಂತ ಏನಾದ್ರೂ ಇಡೀ ದೇಶಕ್ಕೆ ಪರಿಚಯ ಆಗಿದ್ರೆ ಅದು ಮೈಸೂರಿನಿಂದಾನೇ ಪ್ರಾರಂಭ. ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಡೆಪ್ಟಿ ಸೆಕ್ರೆಟರಿ ಅವರು ಸವಿತಾ ಅವರು ನನಗೆ ಈ ಒಂದು ಮೈಸೂರ ಸೀರೆಯನ್ನುಟ್ಟು ಮಲ್ಲಿಗೆಯನ್ನುಟ್ಟು ನಡಿಗೆ ಹಾಕೋದು ಅಂತಂದ್ರೆ ಒಂದು ಹೆಣ್ಣು ಮಗಳು ಸೀರೆಯನ್ನ ಉಡ್ಕೊಂಡು.
ಮನೆಗೆ ಅಥವಾ ಅಡಿಗೆ ಮನೆಗೆ ಅಷ್ಟೇ ಸೀಮಿತವಾಗಲಾರದೆ ಸೀರೆ ಉಟ್ಕೊಂಡಿರೋ ಒಂದು ಹೆಣ್ಣು ತಾನೂ ಸಹ ಸಾಧಿಸಬಹುದು, ಹೊರಗಡೆ ಬಂದಾಗ ತನ್ನ ಒಂದು ಗುರಿಯನ್ನ ಯಶಸ್ಸಿನತ್ತ ನಡೆಸಬಹುದು ಅನ್ನೋ ಒಂದು ಸಾಂಕೇತಿಕ ನಡೆ ಇದು. ಅಂದ್ರೆ ತಾಯಂದಿರು ಸೀರೆಯನ್ನ ಉಟ್ಕೊಂಡು ಮನೆಗೆ ಮಾತ್ರ ಸೀಮಿತವಾಗದೆ ನೀವು ಅನ್ಕೊಂಡಿರೋ ಎಲ್ಲ ಕನಸನ್ನ ಈಡೇರಿಸಬಹುದು ಅನ್ನೋದು ಈ ಮೈಸೂರು ಸಿಲ್ಕಿನ ಸೀರೆಯನ್ನ ಉಟ್ಕೊಂಡು ಮಲ್ಲಿಗೆ ಹೂವನ್ನ ಮುಟ್ಕೊಂಡು ಇವತ್ತು ಮೈಸೂರು ಪಾಕು, ಮೈಸೂರು ವೀಳ್ಯದೆಲೆ, ನಂಜನಗೂಡಿನ ರಸಬಾಳೆ, ಇದನ್ನಂದ್ರೆ ನಮ್ಮ ಮೈಸೂರಿನ ಎಲ್ಲ ಒಂದು ಬೆಳೆಯ, ಒಂದು ನಡೆಯ, ಒಂದು ನುಡಿಯ, ಸಂಸ್ಕೃತಿಯ, ಸಂಪ್ರದಾಯದ ಒಂದು ಅನಾವರಣ ಈ ನಡೆ, ಈ ನಡಿಗೆ. ಈ ನಡಿಗೆಯನ್ನ ನನಗೆ ಒಂದು ಪ್ರಾರಂಭ ಮಾಡಬೇಕು ಅಂತ ಅವಕಾಶ ಕೊಟ್ಟಿದ್ದು ನನ್ನ ಒಂದು ಅದೃಷ್ಟ ಅಂತ ನಾನು ಅನ್ಕೊಳ್ತೇನೆ. ಎಲ್ಲರಿಗೂ ಈ ಒಂದು ನವರಾತ್ರಿಯ ಮೈಸೂರಿನಲ್ಲಿ ಆಚರಣೆ ಮಾಡ್ತಾ ಇರುವಂತ ಈ ದಸರಾ ಬಹಳ ಯಶಸ್ಸಿನಿಂದ ನಡೀಲಿ ಅಂತ ಸಹ ನಾನು ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಬೇಡ್ಕೊಳ್ತೇನೆ.
ಇತ್ತೀಚಿನ ದಿನಗಳಲ್ಲಿ ಜೀನ್ಸ್ ಪ್ಯಾಂಟ್ ಹಾಕೊಳ್ಳೋದೇ ಹೆಚ್ಚು ಹೆಣ್ಮಕ್ಳು. ಜೀನ್ಸ್ ಪ್ಯಾಂಟ್ ಹಾಕೊಳ್ಳೋದೇ ಹೆಚ್ಚು, ಮಾಡರ್ನ್ ಡ್ರೆಸ್ ಹಾಕೋತಾರೆ, ಸೀರೆ ಯಾರು ಉಟ್ಕೋತಾ ಇಲ್ಲ. ಅದ್ರ ಬಗ್ಗೆ
ಅಲ್ಲ, ಟ್ರೆಡಿಷನ್.
ಇಲ್ಲ ಇಲ್ಲ ಇಲ್ಲ, ನೀವು ಅನ್ಕೊಂಡಿರೋದು ತಪ್ಪು. ಮಾಡರ್ನ್ ಡ್ರೆಸ್ ಹಾಕೊಂಡ್ರು ಸೀರೆಯಷ್ಟು ಮಾಡರ್ನೈಸ್ಡ್, ಸೀರೆಯಷ್ಟು ಅಂದವಾಗಿ ಕಾಣೋದು ಯಾವುದು ಇಲ್ಲ. ಮಾಡರ್ನೈಸ್ ಹಾಕೊಳ್ಳೋ ಹೆಣ್ಣು ಮಗಳು ಸಹ ಸೀರೆಯನ್ನ ಉಟ್ಕೊಳ್ತಾಳೆ, ಅದನ್ನ ಆನಂದಿಸ್ತಾಳೆ, ಆಚರಣೆ ಮಾಡ್ತಾಳೆ.
ಮೇಡಮ್, ದಸರಾ ನಿಮ್ಗೆ ಎಷ್ಟು ಸ್ಪೆಷಲ್ ಅಂತ ಮೇಡಮ್? ನವರಾತ್ರಿ ದಸರಾ
ನಾನೊಂದು ತಾಯಿ ಅಲ್ವಾ, ನಾನೊಂದು ಶಕ್ತಿ. ಚಾಮುಂಡೇಶ್ವರಿ ಗುಡಿಯಲ್ಲಿಲ್ಲ, ಚಾಮುಂಡೇಶ್ವರಿ ಇಲ್ಲಿ ಪ್ರತಿಯೊಂದು ಹೆಣ್ಣಿನ ದೇಹದಲ್ಲಿ, ಹೃದಯದಲ್ಲಿದ್ದಾಳೆ. ಚಾಮುಂಡೇಶ್ವರಿ ಅಂದ್ರೆ ಅದು ಹೆಣ್ಣು, ಅದು ಶಕ್ತಿ. ಸೊ ಆಚರಣೆ, ಸೊ ನಾವೆಲ್ಲ ಆಚರಣೆ ಮಾಡ್ತೀವಿ.
ಮ್ಯಾಮ್, ಮೃದು ಸ್ವಭಾವದ ಹೆಣ್ಣು ಮಕ್ಕಳು ತಿರುಗಿ ನಿಂತ್ರೆ ತಿರುಗಿ ಹಾಕ್ತಾಳೆ ಮ್ಯಾಮ್.
ಮಹಿಷಾಸುರ ಮರ್ದಿನಿ ಯಾರು? ಚಾಮುಂಡೇಶ್ವರಿ ಮಹಿಷಾಸುರನನ್ನ ಮರ್ದಿನಿ ಅಂದ್ರೆ ಚಾಮುಂಡೇಶ್ವರಿ ಗೌರಿ ಸಹ ಕಾಳಿನೂ ಸಹ. ಅಂದ್ರೆ ಅವಳನ್ನ ಆಕ್ಚುಲಿ ಒಂದು ಹೆಣ್ಣು ಮಗಳು ತನ್ನಲ್ಲಿರೋ ಶಕ್ತಿಯನ್ನ ಜಾಗೃತಗೊಳಿಸಿದ್ರೆ ಅವಳನ್ನ ತುಳಿಯೋದಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.
ನಿಮಗೆ ದಸರಾದಲ್ಲಿ ಯಾವ್ದು ತುಂಬಾ ಇಷ್ಟವಾದ ಮ್ಯಾಮ್?
ನನಗೆ ದಸರಾ ಸಮಾರಂಭನೇ ಇಷ್ಟ, ಮೈಸೂರು ದಸರಾನೇ ಇಷ್ಟ. ಈ ಸಾಂಸ್ಕೃತಿಕ ನಗರದಲ್ಲಿ ನಡೆಯುವಂತ ಪ್ರತಿಯೊಂದು ಸಾಂಸ್ಕೃತಿಕ ಚಟುವಟಿಕೆ ಇಷ್ಟ, ಮೈಸೂರಿನ ಎಲ್ಲವೂ ಇಷ್ಟ. ನಾಡ ಹಬ್ಬ, ನಮ್ಮ ಪ್ರತಿಮೆ, ನನ್ನ ಹೆಮ್ಮೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.